ಸರ್ ನಮಸ್ಕಾರ, ಹೇಳಿ ಸರ್.
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಹಿಡಿದಾಗ Mode On channel ಕಡೆಯಿಂದ ವಂದನೆಗಳು ಹೇಳ್ತಾವೆ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಕೂಡ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ಆ Rajatha Complex ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನಾದ್ರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ ಮೇಡಮ್.
Yes
ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸಿಕ್ಕತ್ತೆ. ಪ್ರತಿ ದಿವಸ one one by one video upload ಮಾಡ್ತಾ ಇರ್ತೀವಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸ್ತೀನಿ, ನೋಡೋಣ ಬನ್ನಿ.
okay sir.
ಈಗ ಫ್ಯಾಷನ್ ಆಗಿ ಓಡ್ತಾ ಇದೆ ಈ ಟ್ರ ರಸ್ಟ್ ಕಲರ್ಗೆ ಬ್ರೌನ್ ಬಾರ್ಡ್ರು ಈಗ ಟ್ರೆಂಡು.
Okay sir.
ಅದರಲ್ಲಿ ನಾನು ಚೆಕ್ಸ್ ಮಾಡ್ತಿದ್ದೀನಿ. ನಿಮ್ಗೆ ಈ ಕಲರ್ಗಳಲ್ಲಿ ಸಾಕಷ್ಟು ವೆರೈಟೀಸ್ ನಮ್ಮಲ್ಲಿ ನಿಮಗೆ ಸಿಕ್ಕತ್ತೆ.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಸೆಲೆಕ್ಷನ್ ಸಿಕ್ಕತ್ತೆ. ಏನಕ್ಕೆ ಅಂದರೆ ನೋಡಿ, with attached contrast pure Kanchipuram with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ. ಐಟಮ್ಗಳು ಹಾಗೆ ನೋಡ್ತಾ ಹೋಗಿ ಮೇಡಮ್. ಇದೆಲ್ಲ ಬಂದು ನಿಮಗೆ ಲೆವೆನಿಂದ ಟ್ವೆಂಟಿ ಒಳಗಡೆ ಬರ್ತಕ್ಕಂಥ ಐಟಮ್ಸ್ ಇದು ನೋಡಿ.
ಎಸ್ ಸೊ ಫ್ರೆಂಡ್ಸ್, ಸೂಪರ್ ಆಗಿರುವಂಥ ಕಾಂಜೀಪುರಂ ಬ್ರೈಡಲ್ ಸಿಲ್ಕ್ ಕಲೆಕ್ಷನ್ಸ್ ಆಗಿರುತ್ತೆ.
ಒಂದೊಂದೂ ಸಖತ್ತಾಗಿದೆ ಮೇಡಮ್.
ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳು ಎಲ್ಲರಿಗೂ ಇಷ್ಟ ಆದಂತಹ ಫೇವ್ರೆಟ್ varieties.
Bentex border, without border,
ನನ್ನೆಲ್ಲ ಕೇಳ್ತಂದ್ರೆ like completely addicted ಅಂತಲೇ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳೆಲ್ಲ. ಯಾರಿಗಾರು ಬೇಕು ಅಂದರೆ ಕಾಂಚೀಪುರಂ ಸೀರೆಗಳೆಲ್ಲ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ ಕಲೆಕ್ಷನ್ಸು, ಪ್ರೈಸ್ ಕೂಡ ಅಫೋರ್ಡಬಲ್ ಆ್ಯಂಡ್ ರೀಸನಬಲ್ ಆಗಿರುತ್ತೆ. ಇವಾಗ ಟ್ರೆಂಡಲ್ಲಿರುವಂಥ ಹೊಸ ಹೊಸ ಕಲೆಕ್ಷನ್ಸ್ಗಳು ನಿಮ್ಗೆ ಬರ್ತಾ ಇರುತ್ತೆ.
rust with brown ನೋಡಿ, ಡಿಸೈನರ್ ಸಾರಿ ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಈ ಕಲರು.
ಈ ಸಲ ಟೆಂಪಲ್ ಬಾರ್ಡ್ರು ಕೂಡ ತರಿಸಿದೆ ಮೇಡಮ್.
Perfect sir. So ಯಾರಿಗಾದ್ರು ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆದ silk brocade saree, pure Kanchipuram saree with silk mark tag ಕೂಡ ಬರುತ್ತೆ, ವಿತ್ ಅಟಾಚ್ಡ್ ಕಾನ್ ಕಾಂಟ್ರಾಸ್ಟ್ ಬರುತ್ತೆ.
Okay yes sir.
ಬೆಲೆ ಬಂದು ಮೇಡಮ್ ಅಂದರೆ ಇದು ನಿಮಗೆ ಸ್ಟಾರ್ಟ್ ಆಗುತ್ತೆ ಹದಿಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಒಟ್ಟು ಒಂದು ಮೂವತ್ತು ಸಾವಿರ ರೂಪಾಯಿ ವೆರೈಟಿ ಸಿಕ್ಕುತ್ತೆ.
ವಾ,
ತರ್ಟೀನ್ ತೌಸಂಡಿಂದ ತರ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ ಇದರಲ್ಲಿ. ಎಸ್, ಸೂಪರ್ ಆಗಿದೆ madam saree with attached contrast.
ಸಖತ್ತಾಗಿದೆ ಸರ್ ಇದು.
ಇಲ್ಲಿ ನೋಡಿ,
ಎಸ್
ವಿತ್ ಅಟಾಚ್ಡ್ ಕಾಂಟ್ರಾಸ್ಟು ತುಂಬಾ ಚೆನ್ನಾಗಿದೆ ವೆರೈಟಿ. ನೋಡಿ ಮೇಡಮ್, ಕಲರ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲ ಒಂದಷ್ಟೆಲ್ಲ ಕಟ್ಟೆ ಓಪನ್ ಆಗದಿರೋಷ್ಟು ವೆರೈಟೀಸ್ ಇದೆ ನೋಡಿ. ಇದೆಲ್ಲ ಬಂದು ನಿಮಗೆ reception wearable bridal sarees,
sir, ಇದೇನೇ ನಮಗೆ ಅಫೋರ್ಡಬಲ್ ರೇಂಜಲ್ಲೂ ಸಿಗುತ್ತಲ್ಲ sir, same collections?
hundred percent same collection ನಿಮಗೆ ನಮ್ಮ ಹತ್ರ ನಾಲ್ಕೂವರೆ ಐದು ಸಾವಿರ ರೂಪಾಯಿ ಕೂಡ ಇದೆ.
ಎಸ್, ಆ varieties ಕೂಡ ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸಿರ್ತೀನಿ, ತುಂಬ ಚೆನ್ನಾಗಿದೆ.
Same to same collection. ಹೌದು ನೋಡಿ,
ಸೊ ಅದಕ್ಕೆ ಸರ್ ಹೇಳ್ದಂಗೆ ಪ್ರತಿ ಸರಿ ನೀವು ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಬೇಕು, ಸೊ that ನಿಮ್ಗೊಂದು ಐಡಿಯಾ ಬಂದುಬಿಡುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಯಾವ್ಯಾವ ವೆರೈಟೀಸ್ ಬಂದಿದೆ ಅಂತ.
S ಹೌದು.
ಆ್ಯಂಡ್ ಇದರಲ್ಲಿ ಯಾವ್ದಾದ್ರು ನಿಮಗೆ ಸೀರೆಗಳು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದ್ರೆ ಅಂದರೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇದೆ. ಲೈಕ್ ನೀವು ಕೆನಡಾ ಅಥವಾ ದುಬೈ ಯಾವ ಊರಲ್ಲಿದ್ರೂ ಸಹ ನಿಮಗೆ ಈ ಸ್ಯಾರೀಸ್ಗಳೆಲ್ಲ ಬಂದುಬಿಟ್ಟು ಶಿಪ್ಪಿಂಗ್ ಮಾಡಿಕೊಡ್ತಾರೆ.
ಈ ಕಾಂಟ್ರಾಸ್ಟ್ಗಳು ನೋಡಿ ಮೇಡಮ್ ಹೇಗಿದೆ
ಅಫೋರ್ಡಬಲ್ ರೇಂಜ್ ಕಂಪ್ಯಾರಿಟಿವ್ಲಿ ಇಲ್ಲಿ ನಿಮಗೆ ಕ್ವಾಲಿಟಿ ಪ್ರೈಸ್ ಎರಡು ಸೂಪರ್ ಆಗಿರುತ್ತೆ. ಬಂದು ಇಲ್ಲಿ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು ಲೆವೆನ್ ತೌಸಂಡಿಂದ ಟ್ವೆಂಟಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ಬ್ಯೂಟಿಫುಲ್ ಡಿಸೈನರ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ವೆರೈಟಿನೇ ಟೋಟಲ್ ನ್ಯೂ ಆಗಿದೆ, ಸಖತ್ತಾಗಿದೆ.
ವಾ,
ವೆರೈಟಿ ಕೂಡ ಭಾಳ ಭಾಳ ಕ್ಲಾಸಾಗಿ ಬರುತ್ತೆ ಮೇಡಮ್.
ತುಂಬ ಗ್ರ್ಯಾಂಡ್ ಆಗಿದೆ ಸರ್.
ನೋಡಿ ಮೇಡಮ್, ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ಹನ್ನೊಂದು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
Super sir.
ಮಸ್ತ್ ಇದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲ ನ್ಯೂ ಶೇಡ್ಸೇ ಬರುತ್ತೆ ಮೇಡಮ್. ನೋಡಿ, ಕಂಪ್ಲೀಟ್ಲಿ ನ್ಯೂ ಶೇಡ್ಸ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಕಲರ್ ಸಖತ್ತಾಗಿದೆ ಸರ್. ಸೊ ಪೇಸ್ಟಲ್ ಶೇಡ್ಸಲ್ಲಿ ಮಾಡಿದರೆ ತುಂಬ ಚೆನ್ನಾಗಿದೆ.
ಎಸ್,
Bridal collections, so celebrity silk sarees ಅಂತ ಹೇಳ್ತೀವಲ್ಲ, ಅಂಥ ಕಲೆಕ್ಷನ್ಸ್ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಪೇಸ್ಟಲ್ ಶೇಡ್ಸೇ ಬರುತ್ತೆ ಮೇಡಮ್.
Unique varieties. So Shubhalakshmi ಸಿಲ್ಕ್ಸಲ್ಲಿ ಯಾರಾದರೂ ಟಿಶ್ಯೂ ಸಿಲ್ಕ್ ಎಲ್ಲ ಕೇಳಿದ್ರೆ ಅಂದರೆ ಅಷ್ಟೊಂದು ಸಖತ್ತಾಗಿರುತ್ತೆ. Lavender is my personal favourite.
S
ಬೇಕಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು purchase.
ಮೇಡಮ್ ನೋಡಿ, ಈಗ Next ನಾನೊಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಮೀನಾ tissue celebrity saree, completely different ಆಗಿ ಬರುತ್ತೆ. ವೆರೈಟಿನೂ ಕೂಡ ಸಖತ್ತಾಗಿದೆ. ಇದ್ರ ಬೆಲೆ ಬಂದು ನಿಮಗೆ ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಬರ್ತದೆ.
Okay, final collection.
fifteen ತೌಸಂಡಿಂದ Sixty thousand ರುಪೀಸ್ವರೆಗೂ varieties ಬರುತ್ತೆ ನೋಡಿ. ಒಂದೊಂದು ಸಾರಿ ಕೂಡ ಸಖತ್ತಾಗಿದೆ, ವೆರೈಟಿ ಆಗಿದೆ ನೋಡಿ. ಎಲ್ಲ ಹೊಸ ವೆರೈಟೀಸ್, ಕಲರ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ ನೋಡಿ.
ಹ್ಞೂ
ಎಲ್ಲ new shades, completely designer.
Yes sir.
ನೋಡಿ, ಎಲ್ಲ ಹೊಸ ಹೊಸ ವೆರೈಟೀಸ್, ಕಂಪ್ಲೀಟ್ಲಿ ಫ್ಯಾನ್ಸಿಯಾಗಿ ಬರುತ್ತೆ, ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ, ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು. ಇದು ಬರೀ just sample pieces madam. Every week ಡಿಸೈನ್ಗಳನ್ನ ತೋರಿಸ್ತಾ ಇರ್ತೀವಿ, ಬಟ್ ಇದು ಶಾಂಪಲ್ ಪೀಸಸ್ ಆಗಿರುತ್ತೆ.
ಹ್ಞೂ
ಇದಕ್ಕೆ ದಾಟಿ ಎಷ್ಟು ಬೇಕಾ ಕಲರ್ಸ್ಗಳು ನಿಮಗೆ ಸಿಕ್ಬಿಡುತ್ತೆ, hundred percent ಸಿಕ್ಕತ್ತೆ ಮೇಡಮ್.
ಸಿಗ್ತಾ ಇರುತ್ತೆ. Yes
ನೋಡಿ, ಇದೆಲ್ಲ ಬಂದು ನಿಮಗೆ ಸೆಲೆಬ್ರಿಟಿ ಟಿಶ್ಯೂ ಸಾರೀಸ್ ಆಗಿರುತ್ತೆ. ಇದ್ರ ಬೆಲೆ ಬಂದು ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ಸಿಕ್ಕತ್ತೆ ಮೇಡಮ್.
yes
ನಾನು ಇವತ್ತಿನ ವಿಡಿಯೋದಲ್ಲಿ ಮೇಡಮ್ ಅಂದರೆ ಒಂದು ಅರೌಂಡ್ ಒಂದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸ್ಯಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.